ಅಧ್ಯಕ್ಷರೇ, ಈ ಗೃಹ ಮಂತ್ರಿಗಳಾಗಿರ್ಬೋದು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಹಿಳೆಯರ ಬಗ್ಗೆ ಬಹಳಷ್ಟು ಗೌರವಪೂರ್ವಕವಾಗಿ
ಒಂದು ನಿಮಿಷ, ಹಿಂದೆ ಹಿಂದೆ ಕೂತ್ಕೊಂಡಿರಲ್ಲ, ನಿಮ್ಮ ಬ್ಯಾಡ್ಸ್ ನಂಬರ್ ಇಲ್ವಾ? ಯಾಕೆ ಹಾಕೊಂಡಿಲ್ಲ ನೀವು? ಪಿನ್ ಹಾಕೊಳ್ರಿ, ಎದಕ್ಕೆ ಹಾಕೊಳ್ರಿ.
ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಮಂತ್ರಿಗಳಲ್ಲಿ ಒಂದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಮಹಿಳೆಯರ ಬಗ್ಗೆ ಬಹಳಷ್ಟು ಕಾಳಜಿ ಹೊಂದಿರತಕ್ಕಂಥವ್ರು, ನಾವು ಶಕ್ತಿ ಯೋಜನೆ ಕೊಡ್ತಿದ್ದೀವಿ, ಮತ್ತೆ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಉಚಿತವಾಗಿ ನಾವು ಕೊಡ್ತಾ ಇದ್ದೇವೆ ಅಂತ ಹೇಳ್ತಿದ್ರಲ್ಲ, ಅದೇ ರೀತಿಯಾಗಿ ದಿನನಿತ್ಯವಾಗಿ ಮಹಿಳೆಯರ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಅದೇ ರೀತಿಯಾಗಿ ಅತ್ಯಾಚಾರ ನಡೀತಾ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ ಗೃಹ ಸಚಿವರಾಗಿರ್ಬೋದು, ಕೇವಲ ನಾನು ಕಠಿಣ ಕ್ರಮ ಕೈಗೊಳ್ಳುತ್ತೇನೆ, ಸೂಕ್ತ ಕ್ರಮ ಕೈಗೊಳ್ಳುತ್ತೇನೆ ಅಂತ ಹೇಳ್ತಿದ್ರೆ ದಿನನಿತ್ಯವಾಗಿ ಅತ್ಯಾಚಾರಗಳು ಹೆಚ್ಚಾಗ್ತಾ ಇದ್ದಾವೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತಂದ್ರೆ, ನಮಗೆ ಮನೋರಂಜನಾ ಮಾಧ್ಯಮಗಳ ಮೂಲಕ, ಅಂತರ್ಜಾಲದ ಮೂಲಕವಾಗಿರ್ಬೋದು, ಅದರಿಂದ ದಿನ ದಿನ ದಿನವಾಗಿ ನಮಗೆ ಪ್ರಚೋದನಕಾರಿಯಾಗಿರ್ತಕ್ಕಂಥ ಜಾಹೀರಾತು ಕೊಡೋದ್ರ ಮೂಲಕ ನೀವು ಏನಾದ್ರು ಕಣ್ಣು ಮುಚ್ಚಿಕೊಳ್ತಿದ್ದೀರಾ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನೇರವಾದ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ. ಜೊತೆಗೆ ಈಗ ಮಾನ್ಯ ಕರ್ನಾಟಕ ರಾಜ್ಯದಲ್ಲಿ ಗರ್ಭಿಣಿ ಬಾಣತಿಯರ ಸಾವು ಅತಿ ಹೆಚ್ಚಾಗಿ ಆಗ್ತಾ ಇದ್ದಾವೆ. ಅದಕ್ಕೆ ಮಾನ್ಯ ಸಂಬಂಧಪಟ್ಟ ಅಧಿಕಾರಿಗಳು ಏ ಎಷ್ಟರ ಮಟ್ಟಿಗೆ ಕ್ರಮ ಕೈಗೊಂಡಿದ್ದೀರಾ? ಎಷ್ಟರ ಮಟ್ಟಿಗೆ ಬರೀ ಕೇವಲ ಬರೀ ಮಹಿಳೆಯರು ಒಬ್ಬರೇ ಅಲ್ಲ, ಬಾಣತಿಯರಂದ್ರೆ ಎರಡು ಸಾವು, ಒಬ್ಬರು ಸಾಯೋದ್ರಿಂದ ತಾಯಿ ಜೊತೆಗೆ ಮಗು ಕೂಡ ಸಾಯ್ತಾ ಇದೆ. ಇದಕ್ಕೆ ತಾವು ಕ್ರಮ ಕೈಗೊಂಡಿರ್ತಕ್ಕಂಥ ಕ್ರಮ ಏನು?
ಸಚಿವರ ಸಂಖ್ಯೆ ಹದಿನಾರು ಉತ್ತರವನ್ನು ಹೇಳ್ರಿ ಹೇಳ್ರಿ.
ಎತ್ತೋಳು. ಯಾರು ಹೆಲ್ತ್ ಮಿನಿಸ್ಟರ್?
ಸಭಾಧ್ಯಕ್ಷರೇ,
ಯಾರು ಹೆಲ್ತ್ ಮಿನಿಸ್ಟರ್? ಯಾರು ಇಲ್ಲಿ ಹೆಲ್ತ್ ಮಿನಿಸ್ಟರ್?
ಸಭಾಧ್ಯಕ್ಷರೇ, ಒಂದು ಒಂದು ನಿಮಿಷ.
ಕುತ್ಕೊಳ್ಳಿ. ಹದಿನಾರು ಹದಿನಾರು ಕುತ್ಕೊಳ್ಳಿ, ಹದಿನಾರು ಕುತ್ಕೊಳ್ಳಿ.
ಹದಿನಾರು ಕೂತ್ಕೊಳ್ಳಿ.
ಹೆಲ್ತ್ ಮಿನಿಸ್ಟರ್
ಆರೋಗ್ಯ ಸಚಿವರು ಆರೋಗ್ಯ ಸಚಿವರು ಉತ್ತರವನ್ನು ನೀಡಬೇಕು.
ಇಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರು ಅಂತ ನೀವೇನು ಹೇಳಿದ್ರಿ, ಅದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿಯಲ್ಲಿ ಬರುತ್ತೆ. ಯಾಕಂತಂದ್ರೆ ಅವು ಆ, ಆ ಇಲಾಖೆಯಿಂದ ಏನೀಗ ಅಂಗನವಾಡಿ ಕಾರ್ಯ ಕೇಂದ್ರಗಳಿದ್ದಾವೆ, ಆ ಕೇಂದ್ರಗಳಿಂದ ನಾವು ಆಹಾರವನ್ನು ರವಾನೆ ಮಾಡ್ತಿದ್ದಾರೆ ರವಾನೆ ಮಾಡ್ತಿದ್ದಾರೆ. ಅದ್ರಲ್ಲಿ ಗುಣಮಟ್ಟದ ಆಹಾರನೂ ಸಹ ಇದೆ. ಗುಣಮಟ್ಟದ ಆಹಾರ ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಂಡು ನಾವು ಸಹ ಒಂದು ತಾಯಿ ಬಗ್ಗೆ ಆಗ್ಲಿ, ಒಂದು ಮಹಿಳೆ ಬಗ್ಗೆ ಆಗ್ಲಿ, ಒಂದು ಮಗುವಿನ ಬಗ್ಗೆ ಆಗ್ಲಿ, ಅವರ ಆರೋಗ್ಯದ ಬಗ್ಗೆ ಆಗ್ಲಿ ನಾವು ಕಾಳಜಿ ವಹಿಸಿ ಅವರಿಗೆ ಬೇಕಾದಂತ ಗುಣಮಟ್ಟದ ಆಹಾರವನ್ನು ನಾವು ಅಂಗನವಾಡಿ ಕೇಂದ್ರಗಳ ಮೂಲಕ ಸರಬರಾಜು ಮಾಡ್ತಾ ಇದ್ದೀವಿ.
ಮೇಡಮ್, ನಾವು ಕೇಳಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಮಹಿಳೆಯರ ಮೇಲೆ ನಿತ್ಯವ ದಿನನಿತ್ಯವಾಗಿ ಅತ್ಯಾಚಾರ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಜೊತೆಗೆ ಜಾಹೀರಾತು ಪ್ರಕಟಣೆಗಳಿಂದ, ಅಂದ್ರೆ ಪ್ರಚೋದನಕಾರಿಯಾಗಿರ್ತಕ್ಕಂಥ ಗಳನ್ನ ತಾವೆಲ್ಲರೂ ಗಮನದಲ್ಲಿದ್ರೂ ಕೂಡ ಕಣ್ಮುಚ್ಚಿ ಯಾಕೆ ಹೋಗ್ತಿದ್ದೀರಾ?
ಆ
ಇದಕ್ಕೆ ಕಾನೂನು ಕ್ರಮ ಏನ್ ಕೈಗೊಂಡ್ರೆ? ಬರೀ ಕಠಿಣ
ಗೃಹ ಸಚಿವರು, ಗೃಹ ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ವಿರೋಧ ಪಕ್ಷದ ಶಾಸಕರು ಕೇಳ್ತಿರುವಂತಹ ಪ್ರಶ್ನೆಗೆ ಉತ್ತರವನ್ನು ಒದಗಿಸಲಿಕ್ಕೆ ಬಯಸ್ತೇನೆ.
ಮೂವತ್ತು.
ಪ್ರತಿನಿತ್ಯ ಮಹಿಳೆಯರ ಮೇಲೆ ಅತ್ಯಾಚಾರಗಳು ಆಗ್ತಿದ್ದಾವೆ, ಅದಕ್ಕೆ ಸರ್ಕಾರ ಏನು ಕ್ರಮ ಕೈಗೊಂಡಿದೆ ಅಂತ ಹೇಳಿ ಅವರ ಪ್ರಶ್ನೆ ಇದೆ. ಅವರ ಪ್ರಶ್ನೆಗೆ ನಾವು ಉತ್ತರವನ್ನು ಒದಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಪೊಲೀಸ್ ಕಾಯ್ದೆ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ಮೂರರ ಪ್ರಕಾರ ನಾವು ಯಾರು ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಎಸಗ್ತಿದಾರೋ, ದೌರ್ಜ ಏನು ಆ, ಅತ್ಯಾಚಾರಕ್ಕೊಳಗಾಗ್ತಿದಾರೋ ಅಂಥವರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಿ ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸುವಂತ ಕೆಲಸ, ಅತ್ಯಂತ ತಕ್ಷಣದಲ್ಲಿ ಮಾಡುವಂತ ಕೆಲಸ ಇಂದಿನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಬರೀ ಇದು ಕೇವಲ ಕಠಿಣ ಶಿಕ್ಷೆ ಅಂತ ಹೇಳ್ತಾ ಇದ್ದಾರೆ ಹೊರತಾಗಿ ಇದರಿಂದ ಅಪ್ರಾಪ್ತ ಬಾಲಕಿಯರು ಕೂಡ ಪೋಕ್ಸೋ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ.
ಶಾಸಕರ ಸಂಖ್ಯೆ ಹದಿನಾಲ್ಕು. ಶಾಸಕರ ಸಂಖ್ಯೆ ಹದಿನಾಲ್ಕು.
ಇದು ನಿತ್ಯವಾಗಿ ಅಪ- ಅ- ಅಪ್ರ- ಅಪ್ರಾಪ್ತ ಬಾಲಕಿಯರ ಮೇಲೆ ಕಿರುಕುಳ ಆಗಿರ್ಬೋದು, ಮತ್ತೆ ಇತ್ತೀಚಿನ ದಿನಮಾನಗಳಲ್ಲಿ ತಾವು ನೋಡಿರ್ಬೋದು.
ಶಾಸಕರ ಸಂಖ್ಯೆ ಹದಿನಾಲ್ಕು. ಶಾಸಕರ ಸಂಖ್ಯೆ ಹದಿನಾಲ್ಕು.
ಸ- ಬಾಲ ಒಂದೇ ನಿಮಿಷ, ದಯವಿಟ್ಟು ಒಂದೇ ನಿಮಿಷ.
ಶಾಸಕರ ಸಂಖ್ಯೆ ಹದಿನಾಲ್ಕು.
ಸಭಾಧ್ಯಕ್ಷರೇ, ಒಂದು
ವಸತಿ ನಿಲಯಗಳಲ್ಲಿ ಕೂಡ ವಸತಿ ನಿಲಯಗಳಲ್ಲಿ ಕೂಡ ಗರ್ಭಿಣಿಯರಾಗ್ತಕ್ಕಂಥ ಪ್ರಕರಣಗಳು ಜಾಸ್ತಿಯನ್ನು ನೋಡ್ತಾ ಇದ್ದೇವೆ.
ಹಲೋ ಹಲೋ, ಮೂವತ್ತು, ಹದಿನಾಲ್ಕು, ಹದಿನಾಲ್ಕು ಮಾತಾಡಮ್ಮ, ಹದಿನಾಲ್ಕು.
ಶಾಸಕರ ಸಂಖ್ಯೆ ಹದಿನಾಲ್ಕು.
ಸ್ಪಷ್ಟ ಉತ್ತರ.